ನಮಸ್ತೆ ಫ್ರೆಂಡ್ಸ್, Savi Paakashaale ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಅಕ್ಕಿ ಹಪ್ಪಳ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಅಕ್ಕಿ ಹಪ್ಪಳನ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲು ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ 3ರಿಂದ 4 kg ಆಗುವಷ್ಟು ರೇಷನ್ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು 2ರಿಂದ 3 ಸತಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ಬೇಕು ಅಕ್ಕಿನ. ಈಗ ತೊಳ್ಕೊಂಡಾಗಿದೆ. ಇದಕ್ಕೊಂದು ಪ್ಲೇಟ್ನ ಮುಚ್ಚಿ 2ರಿಂದ 3 ದಿವಸ ತನಕ ಚೆನ್ನಾಗಿ ಅಕ್ಕಿನ ನೆನೆ ಹಾಕಬೇಕು. ನೆನೆ ಹಾಕಿದ್ದಾಗಿದೆ, 2ರಿಂದ 3 ದಿವಸ ಆಗಿದೆ ಇದು. ನೋಡಿ, ಚೆನ್ನಾಗಿ ನೊರೆ ಬಂದು ಹುಳಿನೂ ಬಂದಿದೆ. ಇದನ್ನು ಮತ್ತೆ ಒಂದು 3-4 ಸತಿ ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡಿದ್ದು ಆಗಿದೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪನೇ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕು. ಜಾಸ್ತಿ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಅಕ್ಕಿ 2ರಿಂದ 3 ದಿವಸ ನೆನೆಸಿದ್ರಿಂದ ಅಂಟಿರುತ್ತೆ, ಮಿಕ್ಸಿ ಜಾರ ಹಾಳಾಗೋಗುತ್ತೆ. ನೋಡಿ, ರುಬ್ಕೊಂಡಿದ್ದಾಗಿದೆ. ಇವಾಗ ಈ ಥರ ನೈಸಾಗಿ ರುಬ್ಕೊಂಡಿದ್ದೀನಿ. ಹೀಗೆ ಮಿಕ್ಕಿರೋ ಅಕ್ಕಿನೂ ರುಬ್ಕೊಂಡು ಪಾತ್ರೆಗೆ ಹಾಕ್ಕೊಳ್ಳಿ. ನಾನು ನಾಳೆ ಬೆಳಗ್ಗೆ ಹಪ್ಪಳ ಹುಯ್ಯೋದು, ಅದಕ್ಕೆ ರಾತ್ರನೇ ರುಬ್ಬಿಟ್ಕೊಳ್ತಾ ಇದ್ದೀನಿ ಅಕ್ಕಿನ. ಈಗ ಎಲ್ಲವೂ ರುಬ್ಕೊಂಡಾಗಿದೆ ಅಕ್ಕಿ. ಈಗ ಒಂದು ಸತಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಕಲಿಸ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿ ಎತ್ತಿಟ್ಕೊಳ್ಬೇಕು. ಉಪ್ಪೆಲ್ಲ ಏನೂ ಹಾಕ್ಕೊಳ್ತಾ ಇಲ್ಲ ನಾನು. ನಾಳೆ ಬೆಳಗ್ಗೆ ಹಪ್ಪಳ ಹುಯ್ಯೋತ್ತಿಗೆ ಉಪ್ಪು ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡ್ತೀನಿ. ನೋಡಿ, ಇವಾಗ ಹಪ್ಪಳ ಹುಯ್ಯೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಅರ್ಧ ಹಿಟ್ಟನ್ನ ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ 2 ಸ್ಪೂನಷ್ಟು ಜೀರಿಗೆ, 2 ಸ್ಪೂನಷ್ಟು ಖಾರದ ಪುಡಿ ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡು ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಪಾತ್ರೆನ ಇಟ್ಕೊಂಡಿದ್ದೀನಿ ನೋಡಿ ಗ್ಯಾಸ್ ಮೇಲೆ. ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ ಫುಲ್ಲು. ಅದು ನಾವು ಪ್ಲೇಟ್ ಇಟ್ಟಿದ್ದಾಗ ಮುಳುಗು ಹೋಗಬಾರ್ದು, ಮೇಲೇ ಇರಬೇಕು. ಅದಕ್ಕಾಗಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಪ್ಲೇಟು ಸೆಟ್ ಆಗೋ ಅಂಥ ಪ್ಲೇಟು ಇಟ್ಕೊಳ್ಬೇಕು. ನೋಡಿ, ಒಂದೇ ಸೇಮ್ ಇರೋ ಅಂಥ ಒಂದು 4 ಪ್ಲೇಟು ಇಟ್ಕೊಂಡಿದ್ದೀನಿ. 4 ಪ್ಲೇಟ್ ಇಟ್ಕೊಂಡ್ರೆ ಬೇಗ ಬೇಗ ಹೊಯ್ಬೋದು. ಅದಕ್ಕಾಗಿ ನಾನು ಹಬೆ ಹಪ್ಪಳ ಮಾಡ್ತಾ ಇರೋದಿಲ್ಲಿ. ಅದಕ್ಕಾಗಿ ನಾನು ಈ ಥರ ಪಾತ್ರೆಯಲ್ಲಿ ನೀರು ಇಟ್ಕೊಂಡು ನೋಡಿ ಮೇಲ್ಗಡೆ ಹಿಂಗೆ ಇಟ್ಕೊಂಡು ಈಗ ಉಲ್ಟಾ ತಿರ್ಸಿ ಇಡ್ತಾ ಇದ್ದೀನಿ ನೋಡಿ. ಈಗೊಂದಾಗಿದೆ, ಇನ್ನೊಂದು ಇಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಕೊಂಡು. ಇವಾಗ ಬಿಸಿ ಇರೋ ಪ್ಲೇಟ್ನ ಒಂದು ಟಬಲ್ ನೀರು ಇಟ್ಕೊಂಡು ಪ್ಲೇಟು ತೇಲೋ ಥರ ನೀರಲ್ಲಿ ಇಟ್ಕೊಂಡು ನೋಡಿ ಈ ಥರ ತಕ್ಕೊಳ್ಬೇಕು ಆರಿದ್ರ ಮೇಲೆ. ಈಗ ಇನ್ನೊಂದು ಪ್ಲೇಟ್ ಇಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದೇ ಥರನೇ ಹಿಟ್ಟು ಹಾಕ್ಕೊಂಡು ಇನ್ನೊಂದು ಪ್ಲೇಟ್ ಇಟ್ಕೊಂಡಿದ್ದೀನಿ ನೋಡಿ. ಹೀಗೆ ಅದು ತೆಗೆದ್ರ ಮೇಲೆ ಒಂದೊಂದಾಗಿಯೇ ಪ್ಲೇಟು ಚೆನ್ನಾಗಿ ಒಂದೊಂದು ತೆಗಿಯೋತ್ತಿಗೂ ಒಂದೊಂದು ಸತಿ ಚೆನ್ನಾಗಿ ನೀರು ಬಟ್ಟೆ ಮಾಡಿಕೊಂಡು ಪ್ಲೇಟ್ನ ಚೆನ್ನಾಗಿ ಒರೆಸ್ಕೊಂಡು ಈ ಥರ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಎಲ್ಲ ಕಡೆ ಹಿಟ್ಟನ್ನ ಹರಡ್ಕೊಂಡು ಮತ್ತೆ ನೋಡಿ ಪಾತ್ರೆ ಮೇಲೆ ಕುದೀತಾ ಇರೋ ನೀರು ಮೇಲೆ ಇಟ್ಕೊತಾ ಇದ್ದೀನಿ. ಹೀಗೆ ಒಂದಾದ್ರ ಮೇಲೆ ಒಂದು ಪ್ಲೇಟಿಗೆ ಹಿಟ್ಟು ಹಾಕ್ಕೊಳ್ತಾ ಇದೇ ಥರನೇ ಹಬೆಯಲ್ಲಿ ಬೇಯಿಸ್ಕೊಳ್ತಾ ಹಪ್ಪಳನ ಹುಯ್ಕೊಳ್ಬೇಕು. ನೋಡಿ, ಮತ್ತೆ ಇವಾಗ ಹಿಟ್ಟು ಹಾಕ್ಕೊಂಡು ಎಲ್ಲ ಕಡೆ ಹರಡ್ಕೊಳ್ತಾ ಇದ್ದೀನಿ. ಹಿಟ್ಟು ಜಾಸ್ತಿ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ದಪ್ಪ ಆಗಿಬಿಡುತ್ತೆ ಹಪ್ಪಳ. ದಪ್ಪ ಆದರೆ ಎಣ್ಣೆಲಿ ಕರೆದಾಗ ದಪ್ಪ ಆಗುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರೋದಿಲ್ಲ. ತೆಳು ಇದ್ದರೆ ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ 3-4 ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ನೋಡಿ. ಇದೇ ಥರ ಮಾಡಿರೋ ಹಪ್ಪಳನೆಲ್ಲ ಚಾಪೆ ಮೇಲೆ ಚೆನ್ನಾಗಿ ಒಣಸ್ಕೊಳ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ಬೇಗ ನಾವು ಹಪ್ಪಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಸಂಜೆ ಒಳಗೆ ಹಪ್ಪಳ ಎಲ್ಲ ಹಾರ್ಕೊಂಡು ಒಂದೇ ಬಿಸಿಲಿಗೆ ಒಣಗೋಗ್ಬಿಡುತ್ತೆ. ನೋಡಿ, ಎಲ್ಲ ಹಪ್ಪಳನೂ ಒಣಗಿದೆ ಚೆನ್ನಾಗಿ. ಈಗ ನಾನು ಹಪ್ಪಳನ ಎಣ್ಣೆಯಲ್ಲಿ ಕರೆದು ತೋರಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ಬಿಸಿಯಾಗಿದೆ ಇವಾಗ. ನೋಡಿ, ಹಪ್ಪಳ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಕೊಂಡು ಈಗ ಹಾಕ್ತಾ ಇದ್ದೀನಿ, ಎಣ್ಣೆಲಿ ಕರೀತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಹೂವಿನ ಥರ ಎಣ್ಣೆಲಿ ಬಿಟ್ಟಿದ ತಕ್ಷಣ ಹಪ್ಪಳ ಹರಡ್ಕೊಂಡ್ಬಿಡ್ತು. ಇದೇ ಥರನೇ ಎಲ್ಲ ಹಪ್ಪಳನೂ ಎಣ್ಣೆಲಿ ಚೆನ್ನಾಗಿ ಕರ್ಕೊಳ್ಳಿ. ನೋಡಿ, ಇವಾಗ ಒಂದು ಹಪ್ಪಳ ಪ್ಲೇಟಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಹಪ್ಪಳ ಎಷ್ಟು ಚೆನ್ನಾಗಿ ಮುರಿತಾ ಇದೆ ನೋಡಿ, ಪುಡಿ ಪುಡಿಯಾಗಿ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಗರಿ ಗರಿಯಾಗಿದೆ ಹಪ್ಪಳ. ಇದೇ ಥರ ಹಪ್ಪಳ ನೀವು ನಿಮ್ಮ ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ಅಕ್ಕಿ ಹಪ್ಪಳ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. Thank you for watching.